ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಅಂದರೆ ತುಂಬ ದಿನದ ನಂತರ ನಾನು ವ್ಲಾಗ್ ಮಾಡ್ತಿದ್ದೇನೆ. ಒನ್ ಮಂತ್ ಮೇ ಬಿ ಆಗಿರಬೇಕು ಅನಿಸುತ್ತೆ. ಯಾಕೆ ಅಂತ ಹೇಳ್ತಿದ್ದೇನೆ. ಅದಕ್ಕೂ ಮುಂಚೆ ನನ್ನ ವಿಡಿಯೋ ನೋಡಿ ನಿಮಗೆ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ಆದಷ್ಟು ವಾಚ್ ಮಾಡಿ. ನೋಡುವ ವಿಡಿಯೋದಲ್ಲಿ ಏನೆಲ್ಲ ಇದೆಯಾ ಅಂತ ಬನ್ನಿ. ಸೊ ತುಂಬ ದಿನಗಳಿಂದ ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೇನೆ. ತುಂಬ ದಿವಸ ಆಯಿತು, ಇದನ್ನು ಎಡಿಟ್ ಮಾಡಿಟ್ಟಿದ್ದೆ, ಬಟ್ ಅಪ್ಲೋಡ್ ಮಾಡಲಿಕ್ಕೇ ಆಗಲಿಲ್ಲ. ನೀವು ತಮ್ನೇಲ್ ನೋಡಿರ್ತೀರ, ಒಂದು ಫ್ಯಾಮಿಲಿ ಟ್ರಿಪ್ ಹೋಗಿದ್ವಿ ನಾವು. ಸೊ ಇವಾಗ ಎಲ್ಲಿಗೆ ಅಂತ ಹೇಳ್ತಿದ್ದೇನೆ, Malpe beachಗೆ ನಾವು ಹೋಗ್ತಿದ್ದೇವೆ. ಏನು ಅಂದರೆ ಪರ್ಸ್ನಲಾಗಿ ನನಗೆ ಸ್ವಲ್ಪ ಆಗಲಿಲ್ಲ ಹಾಕ್ಲಿಕ್ಕೆ. ಸೊ ಇವಾಗ ನೋಡಿ, ನೀವು ವಾಚ್ ಮಾಡಿ. ಇವಾಗ ನಾವು ಒಂದು ಎಂಟೂವರೆಗೆಲ್ಲ ಆಗುವಾಗ ಮನೆಯಿಂದ ನಾವು ಹೊರಟ್ವಿ. ಅದಕ್ಕೋಸ್ಕರ ಬೇಗನೆ ಹೋದರೆ ನಮಗೆ ಬರುವಾಗ ಕೂಡ ತುಂಬ ಜಾಸ್ತಿ ಲೇಟ್ ಆಗೋದಿಲ್ಲ ಅಂತ ಬೆಳಿಗ್ಗೆ ಬೇಗನೆ ಹೊರಟ್ವಿ. ಇದು ಆ್ಯಕ್ಚುಲಿ ನಾನು ಅಮ್ಮನ ಫ್ಯಾಮಿಲಿಯಿಂದ ಹೊರಟಿದ್ದು ನಾನು. ಮಕ್ಕಳಿಗೆಲ್ಲ ರಜೆ ಇರುವಾಗ ಹೋಗುದಂದರೆ ಒಂಥರ ಖುಷಿ ಅಲ್ವಾ, ಅವರಿಗೂ ಕೂಡ ಬೋರ್ ಆಗುತ್ತೆ ಮನೆಯಲ್ಲಿದ್ದರೆ, ಎಲ್ಲಿಗಾದರೂ ಹೋಗುವ ಅಂತ ಹೇಳ್ತಿದ್ರು, ತುಂಬ ಗಲಾಟೆ ಮಾಡ್ತಿದ್ರು. ಸೊ ಹಾಗಾಗಿ ನಾವು ಹೋದ್ವಿ. ಮತ್ತು ತುಂಬ ದೂರ ಹೋಗ್ಲಿಕ್ಕಾಗಲಿಲ್ಲ, ಸಂಡೇ ಒಂದೇ ದಿನ ಹಾಲಿಡೇ ಇರೋದಲ್ವ. ಸೊ ಒನ್ ಡೇ ಹಾಲಿಡೇ ಇರೋದ್ರಿಂದ ಅವತ್ತೇ ಹೋಗುವ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಸೊ ಇವಾಗ ಅದಕ್ಕೆ ಹೋಗ್ತಿದ್ದೇವೆ ಮಲ್ಪೆಗೆ. ಸೊ ಮಕ್ಕಳಿಗೆಲ್ಲ ತುಂಬ ಖುಷಿ ಹೋಗುವಾಗ. ಪದಬಂಧ, ಸಾರಿ ಪದಬಂಧ ಅಲ್ಲ, ಸರಿಗಮಪ ಹಾಡು ಬಂಡಿ ಇದೆಯಲ್ವ, ಅದನ್ನೆಲ್ಲ ಹಾಡ್ತಾ ಹೋಗ್ತಿದ್ರು. ನಾವು ಕೂಡ ಅದರಲ್ಲಿ ಕೂಡ ಜಾಯ್ನ್ ಆಗಿದ್ವಿ. ಸೊ ಇವಾಗ ಹೋಗ್ತಿದ್ದೇವೆ. ನಾವು ಹೋಗುವಾಗ ಹನ್ನೊಂದುವರೆ ಎಲ್ಲ ಆಗ್ತಾಯಿತ್ತು. ಮೊದಲಿಗೇನೆ ಬೀಚ್ ಕಡೆ ಹೋದರೆ ತುಂಬ ಬಿಸಿಲಿರ್ತದಲ್ವ, ಅದು ಕೂಡ ಮಧ್ಯಾಹ್ನ ಹೊತ್ತು. ಅಲ್ಲಿ ಈ ಬಿಸಿಲಿಗಂತೂ ಆಗಲ್ಲ ಅಂತ ಹೇಳಿ ಅಲ್ಲೇ ಒಂದು ಏನೋ ಇದಿತ್ತು, ಪಾರ್ಕ್ ಇತ್ತು. ಮಕ್ಕಳಿಗೆಲ್ಲ ಮುಂಚೆ ಅವರು ಟೂರ್ ಹೋದಾಗ ಗೊತ್ತಿತ್ತು, ನನ್ನ ನೆಫ್ಯೂ ಇದ್ದಾನೆ, ಅವನಿಗೆ ಗೊತ್ತಿತ್ತು, ಅವನು ಹೇಳಿದ್ದ ನಾವು ಅಲ್ಲಿಗೆ ಹೋಗುವ ಅಂತ. ಸೊ ಸಾಲುಮರದ ತಿಮ್ಮಕ್ಕ tree park ಇದೆಯಲ್ವ, ಅವರ ಸವಿನೆನಪಲ್ಲಿ ಒಂದು ಮಾಡಿದ್ದಾರೆ ಅಂತೆ, ಅಲ್ಲಿಗೆ ಹೋಗುವ ಅಂತ ನಾವು ಪ್ಲ್ಯಾನ್ ಮಾಡಿದ್ವಿ. ಅದು ಆ್ಯಕ್ಚುಲಿ ಕಾರ್ಕಳಕ್ಕೆ ಹೋಗುವ ರೋಡಲ್ಲಿ ಬರ್ತದೆ. ಸೊ ನಾವು ಒಳಗಿಂದ ಹೋದ್ವಿ ಅಲ್ಲಿಗೆ. ಹೋದರೆ ಹೇಳಬೇಕಲ್ವಾ, ಒಂದು ಹತ್ತು ಹದಿನೈದು ಕಿಲೋಮೀಟ್ರೇನೋ ಇರಬೇಕು. ಹೀಗೇನೆ ನಮಗೆ ಸಿಗ್ ಸಿಗುತ್ತಾ ಇಲ್ವಾ, ಇದು ರೋಡ್ ನಮಗೆ ಮಿಸ್ ಆಗಿದೆಯಾ ಅಂತೆಲ್ಲ ನಾವು ಮತ್ತೆ ಅಂದ್ಕೊಂಡ್ವಿ. ಮತ್ತೆ ಹೇಗೂ ಲೊಕೇಶನಲ್ಲಿ ಹಾಕಿ ಹೋದ್ವಿ. ನೋಡಿ ಕಾಣ್ತಿದೆಯಲ್ವಾ, ಅಲ್ಲಿಗೆ ಆಲ್ಮೋಸ್ಟ್ ರೀಚ್ ಆದ್ವಿ ನಾವು ಟ್ರೀ ಪಾರ್ಕ್ಗೆ. ಅಲ್ಲಿ ಏನು ಸ್ಪೆಷಲ್ ಅಂತ ತೋರಿಸ್ತೇನೆ. ಅಲ್ಲೆಲ್ಲ ರೋಡೆಲ್ಲ ಹೋಗಿತ್ತು, ಹೋಗುವಾಗ ತುಂಬ ಜಂಪಿಂಗ್ ಎಲ್ಲ ಸಿಗ್ತಿತ್ತು ನಮಗೆ. ಹೇಗೋ ನಾವು ರೀಚ್ ಆದ್ವಿ ಅಲ್ಲಿಗೆ.
ನೋಡಿ, ನಾವು ರೀಚ್ ಆದ್ವಿ ಅಲ್ಲಿಗೆ. ಇದು ಅವರದ್ದೇ ಸಾಲುಮರದ ತಿಮ್ಮಕ್ಕ tree park, ಕಾರ್ಕಳದಲ್ಲಿ ಬರ್ತದೆ. ಕಾರ್ಕಳ ಎಲ್ಲ ಕಾರ್ಕಳಕ್ಕೆ ಸ್ವಲ್ಪ ಈ ಕಡೆ ಬರ್ತದೆ. ಯಾಕಂದರೆ ಅವರ ಸವಿನೆನಪಲ್ಲಿ ಒಂದು ಸ್ಮಾಲ್ ಪಾರ್ಕ್ ಆಗಿ ಮಾಡಿದ್ದಾರೆ. ಸೊ ಏನು ಗೊತ್ತಿಲ್ಲ, ಮತ್ತೆ ಮತ್ತೆ ಬರ್ತಿದ್ರು ಎಲ್ಲರೂ ಜನರು. ನಾವು ಹೋಗುವಾಗ ಖಾಲಿ ಖಾಲಿ ಇತ್ತು. ನಾನು ಹೇಳಿದ್ನಲ್ವ ಆಗಾಗಲೇ, ಇದು ಮಕ್ಕಳಿಗೆ ಆಗ್ಬೋದು, ದೊಡ್ಡವರಿಗೆ ಏನು ಅಷ್ಟೊಂದು ಏನು ಯೂಸ್ಫುಲ್ ಅಂತ ಅನಿಸ್ಲಿಲ್ಲ ನನಗೆ. ಸೊ ನಾವು ಹೋದ್ವಿ, ಹೇಗೋ ನಮಗೆ ಮಧ್ಯಾಹ್ನವರೆಗೂ ಅಲ್ಲಿ ಇರಬೇಕಲ್ವ, ಹಾಗಾಗಿ ಮಕ್ಕಳನ್ನೆಲ್ಲ ಆಟ ಆಡಿಸುವಂತ ನಾವು ಅಲ್ಲಿ ಒಳಗೆ ಹೋದ್ವಿ. ನೋಡಿ, ಅಲ್ಲಲ್ಲೆಲ್ಲ ಆರ್ಟಿಫಿಷಿಯಲ್ ಇದು ಏನು ಆ್ಯನಿಮಲ್ಸ್ ಎಲ್ಲ ಮಾಡಿಟ್ಟಿದ್ದಾರೆ. ಮಕ್ಕಳೆಲ್ಲ ಹುಲಿ ಆನೆ ಅಂತೆಲ್ಲ ಬೊಬ್ಬೆ ಹಾಕ್ತಿದ್ರು. ಒಂಥರ ಚೆನ್ನಾಗಿದೆ, ಪರವಾಗಿಲ್ಲ. ಮತ್ತು ಒಳಗೊಳಗೆ ಹೋದ್ಮೇಲೆ ನಿಮಗೆ ಇವಾಗ ಕಾಣ್ಬೋದು ನೋಡಿ. ಮತ್ತು ಇದೆಲ್ಲ ನೋಡಿ, ಇದೆಲ್ಲ ಇದೆ, ಸ್ಮಾಲ್ ರೋಪ್ ಇದೆ, ಮತ್ತು ಮಕ್ಕಳಿಗೆಲ್ಲ ಆಟ ಆಡುವಂಥದ್ದು ಎಲ್ಲನೂ ಇದೆ ಇದರಲ್ಲಿ. ಮತ್ತು ಏನು ತೋರಿಸ್ತೀನಿ ನೋಡಿ. ಇದು ಆ್ಯಕ್ಚುಲಿ ನನಗೆ ಮೊದಲಿಗೆ ನೋಡಿದಾಗಲೇ ನನಗೆ ಇದರದ್ದೇ ಸೇಮ್ ಒಂದು ಪ್ಲೇಸ್ ನೆನಪಾಯಿತು. ಪುತ್ತೂರಲ್ಲಿ, ಪುತ್ತೂರು ಆ ಕಡೆ ಎಲ್ಲ ಇರುವವರಿಗೆ, ನನ್ನ ಲಾಗ್ ನೋಡುವವರಿಗೆ ಗೊತ್ತಾಗ್ಬೋದು. ಬಾಲವನ ಅಂತ ಒಂದು ಇದೆ, ಮತ್ತೊಂದು ಬೀರಮಲೆ ಬೆಟ್ಟ ಅಂತ ಪುತ್ತೂರಲ್ಲಿ. ಅದು ಎಲ್ಲರೂ ಅಲ್ಲಿಗೆ ಹೋಗ್ತಾರೆ. ಇದನ್ನೆಲ್ಲ ನೋಡಿದಾಗ ನನಗೆ ಅದೇ ನೆನಪಾಗ್ತಿತ್ತು. ಅಲ್ಲಿಗೆ ಹೋದಾಗ ನಾನು ಅದರಲ್ಲೆಲ್ಲ ಇದರಲ್ಲೆಲ್ಲ ಹೋಗಿದ್ದೇನೆ, ಇವಾಗೆಲ್ಲ ತೋರಿಸಿದ್ನಲ್ವ ಅದು. ನೋಡಿ, ಈ ಮತ್ತೆ ನಾನು ಹೇಳಿದ್ನಲ್ವ ಮಕ್ಕಳೆಲ್ಲ ಮತ್ತೆ ಮತ್ತೆ ಬಂದರು ಅಂತ. ಮಕ್ಕಳಿಗೆ ತುಂಬ ಖುಷಿ, ಯಾಕಂದರೆ ಅವರಿಗೆ ಈ ಥರ ಎಲ್ಲ ಒಂದೇನಾದರೂ ಸಿಕ್ಕಿದ್ರೆ ತುಂಬ ಖುಷಿ ಅಲ್ವಾ. ಎಲ್ಲರೂ ಅದರಲ್ಲಿ ಆಟ ಆಡ್ತಿದ್ರು. ನಾವು ಅವರದ್ದು ವೀಡಿಯೋಸ್ ಎಲ್ಲ ಮಾಡಿದ್ವಿ, ಅವರಿಗೂ ಒಂದು ಟೈಮ್ ಸ್ಪೆಂಡ್ ಆಗಲಿ ಅಂತ. ಗೈಸ್, ನಮಗೆ ನಡೆದು ನಡೆದು ಸುಸ್ತಾಯಿತು. ಇವಾಗ ನಾವು ಹೋಗ್ತಿದ್ದೇವೆ ನೋಡಿ, ಇಲ್ಲಿಗೂ ಕರ್ಕೊಂಡು ಹೋಗ್ತಿದ್ದಾರೆ. ಇದ್ದೇವೆ ಫುಲ್ ಕಾಡೆ. ಇಲ್ಲಿಗೆ ಮಕ್ಕಳಿಗೋಸ್ಕರ ಮಾತ್ರ ಬರ್ಲಿಕ್ಕೆ ಆಗ್ಬೋದು, ನಮಗೇನು ಯೂಸ್ ಇಲ್ಲ ಅಂತ ಅನಿಸುತ್ತೆ ನಮಗೆ. ನೋಡಿ ಹೋಗ್ತಿದ್ದೇವೆ, ಹಿಂಗೆ ಹೋಗ್ತಿದ್ದಾಗೆ ಅನುಭವ ಆಗ್ತಿದೆ ನಮಗೆ. ನೋಡಿ ಹೋಗ್ತಿದ್ದೇವೆ, ಒಂದು ದೊಡ್ಡ ಜಲಪಾತ ಸಿಗ್ತದೆ, ಯಾರು ಎಕ್ಸ್ಪೆಕ್ಟ್ ಮಾಡಿರಲ್ಲ ಅಷ್ಟು ದೊಡ್ಡ ಒಂದೇ. ಇಷ್ಟು ಕಷ್ಟದಲ್ಲಿ ಹೋದ್ಮೇಲೆ ಒಂದು ಕಾಣಲೇಬೇಕಲ್ವಾ. ಹೋಗುವ ನೋಡಿ, ಈ ಮಕ್ಕಳು ನಮ್ಮನ್ನು ಕರ್ಕೊಂಡು ಹೋಗ್ತಿರೋದು, ನಾವೆಲ್ಲ ಹೋಗ್ತಿರೋದು. ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ನೋಡುವ. ಅವರದ್ದೇ ಒಂದು ನೋಡಿ, ಎಷ್ಟು ದೊಡ್ಡ ಜಲಪಾತದಿಂದ ನೀರು ಬರ್ತಿದೆ ನೋಡಿ. ಹಾ ಕರ್ಕೊಂಡು ಬಂದರು, ತುಂಬ ನೀರು ಬರ್ತಿದೆ ಅಂತ ಅಲ್ಲಿ ಅವರಿಗೆ ಬರಬೇಕು ಅಷ್ಟೇ. ನೋಡಿ ಜಲಪಾತ ಅಂತೆ, ಇಲ್ಲಿಗೆ ನೀವು ಬರಲೇಬೇಕು. ಹಾ ವಿಶ್ವದ ಅತಿ ಮಾತ್ರ ವಿಡಿಯೋ ಮಾಡಿದ್ದಾಯ್ತಾ, ಮಕ್ಕಳ ವಿಷಯ ಕೇಳಿ ಬಂದದ್ದು, ಇಲ್ಲಿ ಎಂತನೂ ಇಲ್ಲ. ಆಯ್ತು ಗೈಸ್, ನೋಡಿ ಆ ಒಂದು ರೌಂಡಾಗಿ ಬಂದ್ವಿ ನಾವು.
ಇದೇ ಇಲ್ಲ ಕೆಳಗೆ ಒಂದು ಕೃತಕ ಅಂದರೆ ಆರ್ಟಿಫಿಷಿಯಲ್ ಆಗಿ ಒಂದು ಗೂಡನ್ನೆಲ್ಲ ಮಾಡಿದ್ದಾರೆ. ಅದರಲ್ಲಿ ಮೊಟ್ಟೆ ಇದೆಯಂತೆ. ಮಕ್ಕಳು ಹೇಳಿದ್ದು ನೋಡಿ ಆ ಮೊಟ್ಟೆ ಯಾವುದು ಅಂತ. ಇದೇ ಮೊಟ್ಟೆ ಆಯ್ತಾ, ದೊಡ್ಡ ಮೊಟ್ಟೆ ಉಂಟು. ಅಂದರೆ ವಿಶೇಷ ಉಂಟು ಮಕ್ಕಳಿಗೆ ಆಗ್ಬೋದು. ನಾವು ಇಲ್ಲಿಗೆ ಬಂದದ್ದು ಯಾಕಂದರೆ ನಮಗೆ ಟೈಮ್ ಪಾಸ್ ಮಾಡಬೇಕಿತ್ತು. ಮಲ್ಪೆಗೆ ಮಧ್ಯಾಹ್ನ ಆಗುವಾಗ ಹೋಗೋದು ಬೇಡ ಅಂತ. ಯಾಕಂದರೆ ಮಧ್ಯಾಹ್ನ ಅಂದರೆ ತುಂಬ ರಶ್ಶು ಮತ್ತು ಬಿಸಿಲಲ್ವ ಈಗ. ಅದಕ್ಕೆ ಇವಾಗ ಇಲ್ಲಿಗೆ ಟೈಮ್ ಪಾಸ್ ಮಾಡಲಿಕ್ಕೆ ಅಂತ ಬಂದಿದ್ದೇವೆ. ನೋಡಿ ಎಲ್ಲರೂ ಇದ್ದಾರೆ, ಕೆಲವೊಬ್ರು ಇದ್ದಾರೆ ಅಷ್ಟೇ. ಸೊ ಅಷ್ಟೇ, ಇಲ್ಲಿಗೆ ಬಂದವರು ಒಂದ್ಸಲ ಬರ್ಬೋದು. Okay okay. ಆಮೇಲೆ ತುಂಬ ಹೊತ್ತಲ್ಲೇ ಇದ್ವಿ ಅಲ್ವಾ, ಮಕ್ಕಳು ಆಟ ಆಡಿ ಮತ್ತು ಅವರನ್ನು ನಾವು ಆಟ ಎಲ್ಲ ಆಡಿಸಿ ನಮಗೆ ತುಂಬ ಸುಸ್ತಾಗಿತ್ತು. ಅಲ್ಲಿಂದ ಮತ್ತೆ ನಾವು ರಿಟರ್ನ್ ಆದ್ವಿ. ಹೋಗುವಾಗ ತುಂಬ ಬಾಯಾರಿಕೆ ಆಗ್ತಿತ್ತು. ಸೊ ಅಲ್ಲಿ ಒಂದು ಚಿಕ್ಕ ಸ್ಟಾಲ್ ಇತ್ತು, ಅದರಿಂದ ಜ್ಯೂಸ್ ಎಲ್ಲ ನಾವು ತೆಗೆದ್ವಿ. ಇತ್ತು ಪೈನಾಪಲ್ ಇದ್ದು ಫ್ಲೇವರ್ ಎಲ್ಲ ಸಿಕ್ಸ್ ಎಲ್ಲ ಇತ್ತು. ಅದನ್ನೆಲ್ಲ ಕುಡಿದು ಮತ್ತೆ ಹೋಗುವಾಗ ಮಧ್ಯಾಹ್ನ ಆಗಿತ್ತು. ತಿಮ್ಮಪ್ಪ ಹೋಟೆಲ್ಗೆ ಹೋಗುವ ಅಂತ ಅನಿಸಿದ್ವಿ, ಬಟ್ ಅಲ್ಲಿ ರಶ್ ಇತ್ತು. ಇದೇ ನೋಡಿ ಬೀಚ್ಗೆ ಹೋಗುವ ಒಂದು ರೋಡಲ್ಲಿ ಇದೊಂದಿತ್ತು. ತುಂಬ ರಶ್ ಅಂದರೆ ತುಂಬ ರಶ್. ಈ ಕಡೆ ಬಂದಿರೋರಿಗೆ ಗೊತ್ತಿರ್ಬೋದು, ಇಲ್ಲಿ ವೇಟಿಂಗ್ ಲಿಸ್ಟಲ್ಲಿ ಇರ್ತದೆ. ನಾವು ವೆಯ್ಟ್ ಮಾಡಬೇಕು ಇಲ್ಲಿ ಊಟ ಮಾಡಲಿಕ್ಕೆ. ಯಾಕಂದರೆ ಫಿಶ್ ಇದಲ್ವಾ, ಅದೇ ಮರ್ತೋಯ್ತು ನನಗೆ ಹೇಳೋಕ್ಕೆ. ಫಿಶ್ ಈ ಉಡುಪಿ ಆ ಕಡೆ ಬಂದರೆ ಫಿಶಿದ್ದು ಊಟ ತುಂಬ ಸ್ಪೆಷಲ್. ಸೊ ಅದಕ್ಕಾಗಿ ತುಂಬ ರಶ್ ಇರ್ತದೆ. ಆಮೇಲೆ ಎಲ್ಲ ಹಾಕಿದ್ರು ಪಲ್ಯ ಮತ್ತು ಅನ್ನ, ಸಾರು, ಮತ್ತು ಒಂದು ಎರಡು ಮೂರು ಫಿಶನ್ನು ನಾವು ಆರ್ಡ್ರ್ ಮಾಡಿದ್ವಿ. ಫ್ರಾನ್ಸ್ ಮತ್ತು ಮಕ್ಕಳಿಗೆಲ್ಲ ಚಿಕನ್ ಇರಲಿ ಅಂತ. ಆಮೇಲೆ ಏನೋ ಫಿಶ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ಎಲ್ಲನೂ ತುಂಬ ಟೇಸ್ಟಿಯಾಗಿತ್ತು. ಆಮೇಲೆ ಊಟ ಎಲ್ಲ ಮಾಡಿದ ನಂತರ ಗಮ್ಮತ್ತೆಲ್ಲ ಊಟ ಮಾಡಿದ್ವಿ. ಊಟ ಎಲ್ಲ ಮಾಡಿದ ನಂತರ ನಾವು ಕೂಡ ಮತ್ತೆ ಅಲ್ಲಿಂದ ಹೋದ್ವಿ. ತುಂಬ ಸೆಕೆ ಆಗ್ತಿತ್ತು, ಯಾಕಂದರೆ ಅಲ್ಲೇ ಅವರು ಫ್ರೈ ಎಲ್ಲ ಮಾಡ್ತಿರ್ತಾರಲ್ಲ, ಅದರ ಸ್ಮೋಕ್ ಇದೆಯಲ್ವ ಅದೆಲ್ಲ ಈ ಕಡೆ ಬರ್ತಿತ್ತು. ಒಂಥರ ಏನೋ ಹೇಳೋದು, ಬ್ರೀತ್ ಮಾಡೋಕ್ಕೂ ಕೂಡ ಕಷ್ಟ ಆಗ್ತಿತ್ತು. ಸೊ ಎನಿವೇ ಅಂದರೆ ಫಿಶಿದ್ದು ಹೋಟೆಲ್ ತುಂಬ ಯಮ್ಮಿ ಆ್ಯಂಡ್ ಟೇಸ್ಟಿ. ಈ ಕಡೆ ಬಂದರೆ ಒಮ್ಮೆ ಉಡುಪಿ ಆ ಕಡೆ ಬಂದರೆ ಒಮ್ಮೆ ಹೋಗಿ. ಆಮೇಲೆ ಇವಾಗ ಮಂಗಳೂರಲ್ಲೂ ಇದೆ ತಿಮ್ಮಪ್ಪ ಹೋಟೆಲ್, ತುಂಬ ಫೇಮಸ್ ಆಗಿದೆ. ಸೊ ಇವಾಗ ನಾವು ಹೋಗ್ತಿದ್ದೇವೆ ಬೀಚ್ ಆ ಕಡೆ ಹೋಗ್ತಿದ್ದೇವೆ. ಹೋಗುವಾಗ ಒಂದು ಮೂರುವರೆ ನಾಲ್ಕು ಗಂಟೆ ಏನೋ ಆಗಿರಬೇಕು. ನಾವು ಹೋದ ಟೈಮ್ ಕೂಡ ಅಷ್ಟು ಕರೆಕ್ಟಾಗಿತ್ತು. ಆದರೂ ಕೂಡ ಸೂರ್ಯ ಇನ್ನೂ ಕೂಡ ಕೆಳಗೆ ಬರಲಿಲ್ಲ. ಅಷ್ಟು ಬಿಸಿಲಿತ್ತು, ತುಂಬ ಖಾರದ ಬಿಸಿಲು. ನೋಡಿ ತುಂಬ ರಶ್ ಇದೆ. ಇಲ್ಲಾದರೆ ಬೀಚಲ್ಲಾದರೆ ಎಲ್ಲರೂ ಬರ್ತಾರಲ್ವ, ಸೊ ತುಂಬ ವೆಹಿಕಲ್ಸು ಕೂಡ ಇತ್ತು. ಮತ್ತು ನಾವು ನಮಾಜ್ ಮತ್ತೆ ಸಿಗುವುದಿಲ್ಲ ಅಂತ ಹೇಳಿ, ಪ್ಲೇಸ್ ಸಿಗುವುದಿಲ್ಲ ಅಂತ ಹೇಳಿ ಅಲ್ಲೇ ಒಂದು ಕಡೆ ನಮಾಜ್ ಎಲ್ಲ ಮಾಡಿ ಮತ್ತೆ ನಾವು ಬೀಚ್ಗೆ ಹೋದ್ವಿ. ಏನು ನಾನು ಬಂದು ಸುಮಾರು ಟೈಮ್ ಆಗಿರಬೇಕು. ಇವಾಗ ಏನು ಅಂದರೆ ಮಲ್ಪೆ ಇದು ಫೇಮಸ್ ಆಗಿರುವಂಥ ಒಂದು ಬೀಚ್. ಇಲ್ಲಿ ಏನಂದ್ರು ಗೊತ್ತಾ, ಬಂದಮೇಲೆ ನನಗೆ ಒಂದು ತುಂಬ ಅಂದರೆ ತುಂಬ ಬೇಸರ ಆಯಿತು. ಮಕ್ಕಳಿಗೆಲ್ಲ ಆಟ ಆಡಲಿಕ್ಕಿದೆ, ಬಟ್ ಇಲ್ಲಿ ಏನು ಗೊತ್ತಾ, ಇಲ್ಲಿ ಮೊದಲಿಗೆ ವೇವ್ಸ್ ಇತ್ತಲ್ವ, ಆ ವೇವ್ಸಲ್ಲಿ ವಾಕ್ ಮಾಡೋದು ಅದಿರ್ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ ಇನ್ನೂ ಕೂಡ ನನಗೆ. ತುಂಬ ಬೇಸರ ಆಯಿತು ಅದಿಲ್ಲ ಅಂತ ಹೇಳಿ. ಅದರಲ್ಲಿ ಒಂದು ಸಲ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆ ಇಲ್ಲಿಗೆ ಬಂದು ಲಾಸ್ಟ್ ಟೈಮ್. ಬಟ್ ಇವಾಗ ಇಲ್ಲ ನೋಡಿ, ಎಲ್ಲ ಪ್ಲೈನ್ ಇದೆ. ಅವಾಗ ಬರುವಾಗ ಏನು ಗೊತ್ತಾ, ತುಂಬ ರಶ್ ಆಗಿ ಕಾಣ್ತಿತ್ತು, ಬಲೂನ್ ಇದ್ದು ಇತ್ತು, ಮತ್ತು ವೇವ್ಸ್. ಆಮೇಲೆ ಐಲ್ಯಾಂಡಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿ ಬಂದಿದ್ವಿ, ಬಟ್ ನಮಗೆ ಆಗಲಿಲ್ಲ ಅದು. ಇಲ್ಲ ಅಂದರೆ ಇಲ್ಲಿ ಅವರು ಟಿಕೆಟೆಲ್ಲ ಕ ಟಿಕೆಟ್ ಕೌಂಟ್ರೆಲ್ಲ ಇಲ್ಲೇ ಇತ್ತು, ಬಟ್ ಇವಾಗ ಚೇಂಜ್ ಮಾಡಿದ್ದಾರೆ ಅಂತ ಅನಿಸಿರ್ಬೇಕು. ಸಿವಾಕ್ ಇದೆಯಲ್ವ, ಮಲ್ಪೆ ಸಿವಾಕ್, ಅಲ್ಲಿ ಹೋಗಿ ಬೋ ಐಲ್ಯಾಂಡಿಗೆ ಹೋಗ್ಲಿಕ್ಕಾಗುವುದು ಅಂತ ನನಗೆ ಅಲ್ಲಿ ಹೇಳಿದ್ರು ಅವರು. ಬಟ್ ನಮಗೆ ಇಲ್ಲಿಗೆ ಬಂದಾಗಿತ್ತಲ್ವ, ಮನೆಯವರೆಲ್ಲ ಬೇಡ ಇನ್ನು ಅಲ್ಲಿಗೆ ಹೋಗೋದು ಯಾಕೆ, ಇಲ್ಲೇ ಆಟ ಆಡುವ, ಮಕ್ಕಳಿಗೆ ಇದೇ ಸಾಕು ಅಂತ ಇಲ್ಲೇ ಅವರು ಆಟ ಆಡಿದರು. ಆದರೂ ತುಂಬ ಖುಷಿ ಆಯಿತು. ಮತ್ತು ಕ್ಲೈಮೇಟ್ ಕೂಡ ಹಾಗೆ, ಸೂರ್ಯ ಸ್ವಲ್ಪ ಕೆಳಗೆ ಬಂದುಬಿಟ್ಟ. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಆಟ ಎಲ್ಲ ಆಡಿದ್ವಿ. ನಾನು ನೀರಿಗೆ ಇಳೀಲಿಲ್ಲ, ಬೇಡ ಅಂತಾಯಿತು ನನಗೆ. ಒಂದು ಸಲ ಮೂಡ್ ಆಫ್ ಆಯಿತು, ಮಟ್ ಮತ್ತೆ it's okay ಇರಲಿ ಅಂತ ಹಾಗೆ ಅಂದ್ಕೊಂಡ್ಬಿಟ್ಟೆ ನಾನು. ಒಂದೊಂದು ಸಲ ಅವಳಿಗೆ ಮನಸ್ಸಾಗಬೇಕು ಏನಾದ್ರೊಂದು ಯಾವುದಾದ್ರಲ್ಲೊಂದು ಕೂತ್ಕೊಳ್ಬೇಕು ಅಂತ. ಇದರಲ್ಲಿ ತುಂಬ ಖುಷಿಯಾಗಿದೆ ಅವಳಿಗೆ ಕೂತ್ಕೊಳ್ಬೇಕು ಅಂತ. ನಾನು ಇಳಿಯುವುದಿಲ್ಲ ಅಂತೆಲ್ಲ ಹಠ ಮಾಡ್ತಿದ್ಲು. ಅವಳನ್ನು ಒಂದರಲ್ಲಿ ಮತ್ತು ಎಲ್ಲ ಮಕ್ಕಳನ್ನು ಒಂದೊಂದರಲ್ಲೆಲ್ಲ ಆಟ ಆಡಿದರು, ತುಂಬ ಖುಷಿ ಅವಳಿಗೆ. ಆಮೇಲೆ ಏನು, ಇದರಲ್ಲಿ ಒಂದು ಸಲ ಅವಳನ್ನು ಕೂರಿಸುವ ಅಂತ ಅಂದ್ಕೊಂಡೆ, ಮತ್ತು ಅವಳು ಅದರಲ್ಲಿ ಕೂತ್ಕೊಳ್ಳುವಾಗ ಹತ್ಬಿಟ್ಲು, ಮತ್ತು ಬೇಡ ಅಂತಾಯಿತು ನನಗೆ. ಅಮ್ಮ ಕೂಡ ಬೈದರು, ಬೇಡ ಯಾ ಬೇಡ, ಅದರಲ್ಲಿ ಅವಳು ಕೂಗ್ಬೋದು, ಅದರಲ್ಲಿ ಕೂಡಿಸಬೇಡ ಅಂತ. ಮತ್ತು ಕೂರಿಸ್ಲಿಕ್ಕೆ ನಾನು ಹೋಗಲಿಲ್ಲ. ಆಮೇಲೆ ಅಲ್ಲಿ ಆಟ ಎಲ್ಲ ಆಡಿದ ನಂತರ ಆಲ್ಮೋಸ್ಟ್ ಒಂದು ಆರು ಗಂಟೆಲ್ಲ ಆಗಿರಬೇಕೇನೋ, ನಾವು ಅಲ್ಲಿಂದ ಮತ್ತೆ ಹೋಗುವ ಅಂತ ಅಂದ್ಕೊಂಡ್ವಿ. ಇಲ್ಲಿಗೆ ಬಂದರೆ ಎಲ್ರಿಗೂ ಗೊತ್ತಾಗೋದು ನಮ್ಮ ಗಾಂಧಿಯವರು ನೋಡಿದಾಗ. ನೋಡಿ ನಮ್ಮ ಗಾಂಧಿ ಇಲ್ಲಿ ಕೂತ್ಕೊಂಡಿದ್ದಾರೆ, ಒಮ್ಮೆ ಎಲ್ಲರೂ ನೆನಪಿಸಿ ಇವರನ್ನು. ಆಮೇಲೆ ನಾವಲ್ಲಿ ಅಲ್ಲಿ ಕೂಡ ಆಟ ಆಡಿದ ನಂತರ ಏನಾದರೂ ತಿನ್ನಬೇಕು ಅಂತ ಅನಿಸ್ತಲ್ವಾ, ಸೊ ಪೊಟ್ಯಾಟೊ ಟ್ವಿಸ್ಟರ್, ಆಮೇಲೆ ಚರ್ಮುರಿ, ಆಮೇಲೆ ಏನು ಜ್ಯೂಸು ಅದನ್ನೆಲ್ಲ ತಗೊಂಡ್ವಿ. ಸೊ ಫೈನಲಿ ಎಲ್ಲ ಆದಮೇಲೆ ಮತ್ತೆ ಮನೆಗೆ ಹೋದ್ವಿ. ಮನೆಗೆ ಹೋಗುವಾಗಂತೂ ತುಂಬ ಬೇಸರ ಆಗ್ತಿತ್ತು. ಅದು ಹೇಗಿದ್ರು ಹಾಗೆ ಅಲ್ವಾ, ಮನೆಗೆ ಹಿಂತಿರುಗುವಾಗ ನಮಗೆ ತುಂಬ ಬೇಸರ ಆಗ್ತದೆ. So finally we are enjoyed the trip, one day trip. ಆಮೇಲೆ ಇದು ಸಡನ್ನಾಗಿ ನೋಡಿದರೆ ಇದೇನು ಅಂತ ಅಂದ್ಕೊಳ್ಬೇಡಿ. ನಾನು ಮನೆಗೆ ಬಂದ ತಕ್ಷಣ, ಮನೆಗೆ ಬಂದ ಮೇಲೆ ಮನೆಯಲ್ಲಿ ಟಿಕ್ಕ ಪಾರ್ಟಿ ಮಾಡ್ತಿದ್ರು. ಅಂದರೆ ನಾನು ಹೇಳಿದ್ನಲ್ವ, ನಾನು ಅಮ್ಮನ ಅಮ್ಮನವರ ಜೊತೆ ಹೋಗಿದ್ದೆ ಅಂತ. ಇಲ್ಲಿ ಮತ್ತೆ ನಾದಿನಿ ಮನೆಗೆ ಬಂದೆ. ನಾವೆಲ್ಲ ಇಲ್ಲೇ ಇದ್ವಿ. ಅಲ್ಲಿ ಟಿಕ್ಕ ಪಾರ್ಟಿ ಮಾಡ್ತಿದ್ರು. ಸೊ ಸ್ವಲ್ಪ ಹೊರಗೆ ಮಾಡ್ತಿದ್ರು, ಮತ್ತು ತುಂಬ ಲೇಟಾಗಿತ್ತು. ಅದಕ್ಕೆ ಏರ್ ಫ್ರೈಯರಲ್ಲಿ ಮಾಡಿದರೆ ಸ್ವಲ್ಪ ಬೇಗ ಆಗುತ್ತಲ್ವ ಅಂತ. ಇವಾಗ ಇದನ್ನೆಲ್ಲ ಮಾಡ್ತಾರಲ್ವ, ಇದರಲ್ಲಿ ಸ್ವಲ್ಪ ಮಾಡಿದ್ವಿ. ಅದರಲ್ಲಿ ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಫಸ್ಟಿಗೆ ಇದೊಂದು ನಾವು ಟ್ರೈ ಮಾಡಲಿಕ್ಕೆ ಇದು, ಯಾಕಂದರೆ ಇದು ಫಸ್ಟ್ ಟೈಮ್ ಅಲ್ವಾ, ಹೊಸ ಮನೆಯಲ್ಲಿ ಫಸ್ಟ್ ಟೈಮ್ ಇದು ಯೂಸ್ ಮಾಡ್ತಿರೋದು. ಈಗ ಫಸ್ಟ್ ಟೈಮ್ ಟ್ರೈ ಮಾಡುವ ಅಂತ ಇದರಲ್ಲಿ ಹೇಗೆ ಆಗುತ್ತೆ ಅಂತ. ತುಂಬ ಚೆನ್ನಾಗಿ ಬಂದಿದೆ. ಬಟ್ ನೆಕ್ಸ್ಟ್ ಅದರಲ್ಲಿ ಅಲ್ಲಿ ಫ್ರೈ ಮಾಡಿ ಮತ್ತು ಇದರಲ್ಲಿ ಮಾಡಿದ್ವಿ, ಆವಾಗ ಕರೆಕ್ಟಾಗಿ ಸಿಗ್ತದಲ್ವ. ಸೊ ಹಾಗಾಗಿ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಸ್ಮೆಲ್ ಹಾಗೆ ಒಳ್ಳೆ ಟೇಸ್ಟ್ ಕೂಡ ಸಿಗ್ತದೆ. ಸೊ ತುಂಬ ಎಂಜಾಯ್ ಮಾಡಿದ್ವಿ. ಅಲ್ಲೂ ಕೂಡ ಹೋಗಿ ಬಂದೆ. ಆಮೇಲೆ ಇಲ್ಲಿ ಮನೇಲಿ ಕೂಡ ಈ ಥರ ಒಂದು ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಇದ್ದರು, ಒಂದು ತುಂಬ ಎಂಜಾಯ್ ಮಾಡಿದ್ವಿ. ಸೊ ಅದರೊಟ್ಟಿಗೆ ಸ್ವಲ್ಪ ಮಾವಿನಕಾಯಿನೂ ಇತ್ತು ನೋಡಿ, ಸೊ ಯಮ್ಮಿ. ಮಾವಿನಕಾಯಿ ಬಾವ ತಂದಿದ್ದರು. ಸೊ ಇವಾಗ ಅದನ್ನೆಲ್ಲ ಕಟ್ ಮಾಡಿ, ಹಾ ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ. ಇದನ್ನೆಲ್ಲ ಕಟ್ ಮಾಡಿ ಇದಕ್ಕೆ ಸ್ವಲ್ಪ ಮೆಣಸಿನ ಹುಡಿ, ಆಮೇಲೆ ಉಪ್ಪು ಅದನ್ನೆಲ್ಲ ಹಾಕಿ ತಿನ್ನಬೇಕು. ಬಾಯಲ್ಲಿ ನೋಡುವಾಗಲೇ ನೀರು ಬರ್ತಿತ್ತು. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿ ತಿಂದ್ವಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇನ್ನೂ ಹೊಸ ವಿಡಿಯೋದೊಂದಿಗೆ ಸಿಗುತ್ತೇನೆ. Thank you, bye bye until watch my video.